ರೈತರ ಕಬ್ಬಿನ ಎಲ್ಲ ಬಿಲ್ ಪಾವತಿಸಿ ಕಾರ್ಖಾನೆಯಿಂದ ಕಬ್ಬು ನುರಿಸುವ ಪ್ರಸಕ್ತ ಹಂಗಾಮಿಗೆ ಚಾಲನೆ ನೀಡಲಾಗಿದ್ದು, 4 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸುವ ಗುರಿಯಿದೆ. ಈ ಕಾರ್ಯದಲ್ಲಿ ರೈತರು ಕಾರ್ಖಾನೆ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದು ಶ್ರೀ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಬಸವರಾಜ್ ಬಾಳೆಕುಂದರ್ಗಿ ಮನವಿ ಮಾಡಿದರು. ಇಲ್ಲಿನ ಶ್ರೀ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ 2025-26ನೇ ಸಾಲಿನ ಕಬ್ಬು ನುರಿಸುವ ಹಂಗಾಮಿಗೆ ಶುಕ್ರವಾರ ಚಾಲನೆ ನೀಡಿ ಮಾತನಾಡಿದರು. ಕಬ್ಬು ಕಟಾವು ಗ್ಯಾಂಗ್ಗಳಿಗೆ 15 ಕೋಟಿ ರೂಪಾಯಿ ಮುಂಗಡ ನೀಡಲಾಗಿದೆ. ರೈತರಿಗೆ ತೊಂದರೆ ಆಗದಂತೆ ಸಕಲ ವ್ಯವಸ್ಥೆ ಏರ್ಪಡಿಸಲಾಗಿದೆ ಎಂದು ಹೇಳಿದರು. ಈ ಕಬ್ಬು ನುರಿಸುವ ಹಂಗಾಮಿಗೆ ಬಸವಲಿಂಗ ಸ್ವಾಮೀಜಿ, ಪ್ರಭು ನೀಲಕಂಠ ಸ್ವಾಮೀಜಿ, ಅಭಿನವ ಸಿದ್ಧಲಿಂಗ ಸ್ವಾಮೀಜಿ, ಗಂಗಾಧರ ಸ್ವಾಮೀಜಿ, ಅಧ್ಯಕ್ಷ ಬಸವರಾಜ್ ಬಾಳೆಕುಂದರ್ಗಿ, ಅನಿತಾ ಮೆಟಗುಡ್, ಕಸ್ತೂರಿ ಸೋಮನಟ್ಟಿ ಇತರರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕ ಮಹಾಂತೇಶ್ ಮತ್ತಿಕೊಪ್ಪ ಅವರು ಮಾತನಾಡಿ, ರೈತರು ಹೆಚ್ಚಿನ ಕಬ್ಬು ಪೂರೈಸಿ ಕಾರ್ಖಾನೆ ಪ್ರಗತಿಗೆ ಸಹಕರಿಸಬೇಕು ಎಂದು ಹೇಳಿದರು. ಉಪಾಧ್ಯಕ್ಷ ರಾಜು ಕುಡುಸೋಮನ್ನವರ್, ನಿರ್ದೇಶಕರಾದ ಉಮೇಶ್ ಬಾಳಿ, ಕಾರ್ತಿಕ್ ಮಲ್ಲೂರ್, ಅಶೋಕ್ ಯರ್ಗೊಪ್, ಮಲ್ಲಪ್ಪ ಅಷ್ಟಗಿ, ಅನಿತಾ ಮೆಟಗುಡ್, ಕಸ್ತೂರಿ ಸೋಮನಟ್ಟಿ, ಅದೃಶ್ಯಪ್ಪ ಕೊಟಬಾಗಿ, ಅಶೋಕ್ ಬಾಳೆಕುಂದರ್ಗಿ, ರಾಮಚಂದ್ರ ಕಕ್ಕೈನವರ್, ಸಣ್ಣ ಭೀಮಶಪ್ಪ ಅಂಬಡಗಟ್ಟಿ, ರಾಜಶೇಖರ್ ಎತ್ತಿನಮನಿ, ಶ್ರೀಶೈಲ್ ಶರಣಪ್ಪನವರ್, ಬಸವರಾಜ್ ಬೋಳ್ಗೌಡರ್, ಶ್ರೀಶೈಲ್ ಮುಗ್ಬಸವ್, ಸಿದ್ದನಗೌಡ ಪಾಟೀಲ್, ಕಾರ್ಯದರ್ಶಿ ಅಶೋಕ್ ಭೋಮನ್ನವರ್ ಉಪಸ್ಥಿತರಿದ್ದರು. ನಂತರ ದಿವಂಗತ RC ಬಾಳೆಕುಂದರ್ಗಿ ಅವರ ಸವಿನೆನಪಿಗಾಗಿ SSLC ಮತ್ತು PUC ಪರೀಕ್ಷೆಗಳಲ್ಲಿ 90%ಕ್ಕಿಂತ ಹೆಚ್ಚಿನ ಅಂಕ ಪಡೆದ ಕಾರ್ಖಾನೆ ಕಾರ್ಮಿಕ, ಸಿಬ್ಬಂದಿ ಮತ್ತು ರೈತ ಸದಸ್ಯರ 68 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಮತ್ತು ಈಗ ಈ ಭಾಷಣದಾಗ ನಾವು ಒಂದಷ್ಟು ವಿಷಯ ಫ್ಯಾಕ್ಟ್ರಿ ಬಗ್ಗೆ ಹೇಳ್ಬೇಕಾಗ್ತದೆ. ಈ ವರ್ಷ ನಾವು HMT gang ಒಳಗೆ 255 ಮಹಾರಾಷ್ಟ್ರ ಗ್ಯಾಂಗ್ ರೀ, ಮಂಡ್ಯದ 50 ಗ್ಯಾಂಗು, 300, ಸುಮಾರು 300 ಗ್ಯಾಂಗ್ ಮಾಡಿದ್ದೇವೆ. ಮತ್ತು ಮೊದಲನೇ ಬಾರಿ, ಪ್ರಥಮ ಬಾರಿಗೆ ಈ ಸರಿ ನಾವು ಪ್ರಯಾರಿಟಿ ಗ್ಯಾಂಗ್ ಮಾಡಿದ್ದೇವೆ, ಲಿಸ್ಟ್ ಮಾಡಿದ್ದೇವೆ. ಆ ಲಿಸ್ಟ್ ಪ್ರಕಾರ ತರ್ತೀವಿ ಮತ್ತು ಎಲ್ಲ ನಿರ್ದೇಶಕರ ಮಂಡಳಿಗಳಿಗೆ ಆ ಲಿಸ್ಟ್ ಕೊಡ್ತೀವಿ, ಅಲ್ಲಿ ಎಫ್ಎಗಳು ಕೊಡ್ತೀವಿ. ಅವ್ರು ಕರ್ಕೊಂಡು ಆ ಲಿಸ್ಟ್ ಪ್ರಕಾರನ ತರಬೇಕು. ಯಾಕಂದ್ರೆ ಏನಾಗಿದೆ, ಇಲ್ಲಿ ಎಂಟ್ರಿ ಭಾಳ ಆಗಿರ್ತಾರೆ. ಈಗ ಒಬ್ಬ ರೈತ ಏನು ಮಾಡ್ತಾನೆ, ಕಡಿದಿರ್ತಾನೆ, ಅದನ್ನ ಬಿಡಿಸಿ ಮತ್ತೊಬ್ಬನ 6,000 ಕೊಡ್ತಾನೆ ಅಂತಾನೆ, ಮತ್ತೊಬ್ಬ 8,000 ಅಂತಾನೆ. ಹಿಂಗಾಗಿ ಏನಾಗೈತೆ, ರೈತರು ಲಾಸ್ ಆಗತ್ತೈತಿ. ಅವ್ರು ಮಹಾರಾಷ್ಟ್ರನವರು ಅವ್ರ ಮತ್ತೆ ಕೊಡ್ತೇವೆ ಅಂದ್ರೆ ಯಾರು ಬೇಡ ಅನ್ನೋ ಪರಿಸ್ಥಿತಿ ಒಳಗೆ ಇಲ್ಲಿ ಇವತ್ತು ಪರಿಸ್ಥಿತಿ ಒಳಗೆ. ಅದಕ್ಕೆ ಒಂದು ಏನೋ ಒಂದು ಫಸ್ಟ್ ಟೈಮ್ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮೆಲ್ಲ ನಿರ್ದೇಶಕರು ಒಪ್ಕೊಂಡಿದ್ದಾರೆ ಮತ್ತು ಅದಕ್ಕೂ ಸಹಕಾರ ಕೊಡ್ತಾ ಅಂದ್ರೆ, ಯಾಕಂದ್ರೆ ನಮ್ಮ ನಿರ್ದೇಶಕರಿಗೂ ಒಂದು ಹೊಸ ಒಂದು ಒಳ್ಳೆ ಅಭಿಪ್ರಾಯ ಇದ್ದರಿಂದ ಪ್ರಾಕ್ಟಿಕಲ್ ಲಿಸ್ಟ್ ಮಾಡೀವಿ. ಮತ್ತು 4 ಲಕ್ಷದ ಗುರಿ ಹಾಕೊಂಡಿದ್ದೇವೆ. 3.5 ಲಕ್ಷ ಮಾಡೇ ಮಾಡಬೇಕು, 4 ಲಕ್ಷ. ಮತ್ತು ದಕ್ಷಿಣ ಭಾರತದಲ್ಲೇ ಹೆಮ್ಮೆಯಿಂದ ಹೇಳ್ಬೇಕಂದ್ರೆ ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಹೈಯೆಸ್ಟ್ ರಿಕವರಿ. ರಿಕವರಿ ಬಗ್ಗೆ ಒಂದು ಮಾತು ಹೇಳ್ತೀನಿ.